ಎಲ್ರಿಗೂ ನಮಸ್ಕಾರ. ಅಗ್ನಿಶಾಮಕ ಸೇವಾ ಸಿಬ್ಬಂದಿ ಹಾಗೂ ವಿವಿಧ ಹುದ್ದೆಗಳು, ಓಕೆನಾ? ಅಂದರೆ ಇದು B E M L recruitment two thousand twenty five. So complete details ನೋಡೋಕ್ಕಾದ್ರೆ ನಿಮಗೆ ಈ B E M M L recruitment ಏನಿದೆ, ಆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಹದಿನೈದು ಜನವರಿ. ಇದರಲ್ಲಿ ಕೊನೆಯ ದಿನಾಂಕ ನೀವು ನೋಡೋದಾದರೆ ಐದು ಫೆಬ್ರವರಿ, ಓಕೆನಾ? ಸೊ ಯಾರೆಲ್ಲ ಒಂದು ಈ ಥರ ಜಾಬ್ಗೆ ನೀವು ಹುಡುಕ್ತಾ ಇದ್ದೀರಾ, ಓಕೆನಾ, ಇದಕ್ಕೆ ನಾನು ಹೇಳ್ತೀನಿ ಯಾವುದು ಏನಿದೆ, ಕ್ವಾಲಿಫಿಕೇಷನ್ ಏನಾಗಿರಬೇಕು. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇದೇ ರೀತಿ ಒಂದು ಜಾಬ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹೊಸ ನೇಮಕಾತಿ ಅಧಿಸೂಚನೆ, ಓಕೆನಾ? ಸೊ ಏನಿದೆ ಈ B E M L recruitment two thousand twenty five, ಇಪ್ಪತ್ತು assistant officer security guard post ಇದು ಕಾಲಾಗಿದೆ. ಇಲ್ಲಿ ನೀವು ನೋಡೋದಾದರೆ ಬಿ ಎಮ್ ಎಲ್ ಅಂದರೆ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ ಅಂತ, ಓಕೆನಾ? ಬಿ ಎಮ್ ಎಲ್ ಇಲಾಖೆ ಇದೀಗ ಹೊಸದಾಗಿ ಅಧಿಸೂಚನೆ ಪ್ರಕಟಣೆಗೊಂಡಿರುತ್ತೆ, ಓಕೆನಾ? ಇದರಲ್ಲಿ ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ಅರ್ಥಕೊಂಡು ಆಮೇಲೆ ನಿಮ್ಮ ಒಂದು ಅರ್ಜಿಗಳನ್ನ ಏನು ಹಾಕಬೇಕು ಅದನ್ನು ಹಾಕಬೇಕಾಗತ್ತೆ, ಓಕೆನಾ? ಇನ್ನು ಇಲ್ಲಿ ನೀವು ನೋಡೋದಾದರೆ ಸದರಿ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ದಿನಾಂಕದೊಳಗೆ ನೀವು ಅರ್ಜಿ ಸಲ್ಲಿಸಬೇಕು, ಕರೆಕ್ಟ್ ಅಲ್ವಾ? ಯಾಕೆಂದರೆ ಡೆಡ್ಲೈನ್ ಇದೆ. ಮತ್ತು ಕ್ವಾಲಿಫಿಕೇಷನ್ ಏನಿದೆ, ಸ್ಯಾಲ್ರಿ, ಏಜ್ ಲಿಮಿಟ್ ಕಂಪ್ಲೀಟಾಗಿ ನಾನು ಇಲ್ಲಿ ವಿವರಣೆ ಕೊಡ್ತೀನಿ. ಇಲಾಖೆ ಹೆಸರು ಬಂದು Bharat Earth Movers Limited, B E M L. ವಿವಿಧ ಹುದ್ದೆಗಳಿದೆ, ಇಪ್ಪತ್ತು ಒಟ್ಟಾರೆ ಹುದ್ದೆಗಳು ಇಪ್ಪತ್ತು. ಆನ್ಲೈನ್ ಆಫ್ಲೈನ್ ಇದೆ. ಕರ್ನಾಟಕ ಮತ್ತು ಕೇರಳದಲ್ಲಿ ಉದ್ಯೋಗ ಸ್ಥಳ ಇರೋದು. ಇನ್ನು ಸಹಾಯಕ ಅಧಿಕಾರಿ ನಾಲ್ಕು ಪೋಸ್ಟ್ ಇದೆ, ಸೆಕ್ಯೂರಿಟಿ ಗಾರ್ಡ್ ಹನ್ನೆರಡು ಇದೆ, ಅಗ್ನಿಶಾಮಕ ಸೇವಾ ಸಿಬ್ಬಂದಿಗೆ ನಾಲ್ಕು ಪೋಸ್ಟ್ ಇದೆ. ವಿದ್ಯಾರ್ಹತೆ ನೋಡೋದಾದರೆ ಈ ಅಧಿಸೂಚನೆ ಪ್ರಕಾರ ವಿದ್ ಅಭ್ಯರ್ಥಿಗಳು ಹತ್ತನೇ ಹಾಗೂ ಪದವಿ ಮುಗಿಸಿರುವ ಅಭ್ಯರ್ಥಿಗಳಿಗೆ ಗರಿ ಒಂದು ಏನು ಒಂದು ಹತ್ತನೇ ತರಗತಿ ಆಗಿರಬೇಕು, ಅಂದರೆ S S L C pass ಆಗಿರಬೇಕು, ಮತ್ತು ಪದವಿ ಮುಗಿಸಿರುವ ಅಭ್ಯರ್ಥಿಗಳಿಗೆ ಅರ್ಜಿ ಆಹ್ವಾನ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ, ಓಕೆನಾ? ಇನ್ನು ವಯೋಮಿತಿ ನೋಡೋದಾದರೆ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಗರಿಷ್ಠ ವಯಸ್ಸು, ನಾನು ಹೇಳ್ತಿರೋದು ಗರಿಷ್ಠ ವಯಸ್ಸು ಇಪ್ಪತ್ತೇಳು ವರ್ಷಗಳಾಗಿರಬೇಕು. ಇಲ್ಲಿ ನಿಮಗೆ ಸಡಿಲಿಕೆ ಕೂಡ ಇದೆ, ಓಕೆನಾ? ಒಟ್ಟಾರೆ ನಿಮಗೆ ಗೊತ್ತಿರೋ ಹಾಗೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಸಡಿಲಿಕೆ ಕೂಡ ಇದೆ, ವಯೋಮಿತಿ ಸಡಿಲಿಕೆ. ಇನ್ನು ವೇತನ ಶ್ರೇಣಿ ನೋಡೋದಾದರೆ ನಿಮಗೆ ಸಹಾಯಕ ಅಧಿಕಾರಿ ನಾಲ್ಕು ಪೋಸ್ಟ್ ಏನಿದೆ ಅಲ್ಲಿಗೆ ನಿಮಗೆ ಮೂವತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರವರೆಗೂ ಆ ಶ್ರೇ ಆ ಒಂದು ವೇತನ ಶ್ರೇಣಿಯಲ್ಲಿ ಇರುತ್ತೆ. ಇನ್ನು ಸೆಕ್ಯೂರಿಟಿ ಗಾರ್ಡ್ ಒಂದು ಅಗ್ನಿಶ ಅಗ್ನಿಶಾಮಕ ಸಿಬ್ಬಂದಿ, ಸೇವಾ ಸಿಬ್ಬಂದಿ ಏನಿದ್ದಾರೆ ಅವ್ರಿಗೆ ನಿಯಮಗಳ ಅನು ಪ್ರಕಾರ ನಿಮಗೆ ಸ್ಯಾಲ್ರಿನ ಫಿಕ್ಸ್ ಮಾಡ್ತಾರೆ, ಓಕೆನಾ? ನೀವು ಯಾವಾಗ ನೀವು ಎಕ್ಸಾಮ್ನ ಪಾಸಾಗಿ ಇಂಟರ್ವ್ಯೂಗೆ ಹೋಗ್ತೀರಾ ಅಲ್ಲಿ ನಿಮಗೆ ಅವರು ಏನು ಒಂದು ಎಚ್ ಆರ್ ಏನು ಹ್ಯೂಮನ್ ರಿಸೋರ್ಸ್ ಮ್ಯಾನೇಜರ್ ಏನಿದ್ದಾರೆ ಅವ್ರು ನಿಮಗೆ ತಿಳಿಸ್ತಾರೆ ಅದರ ಬಗ್ಗೆ. ಆಯ್ಕೆ ವಿಧಾನ ಯಾವ ರೀತಿ ಅಂದರೆ ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ನಡೆಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಮೊದಲನೇದಾಗಿ ನಿಮಗೆ ಲಿಖಿತ ಪರೀಕ್ಷೆ ಇರುತ್ತೆ ಹಾಗೂ ಎರಡನೇದಾಗಿ ಸಂದರ್ಶನ ಅಂದರೆ ಇಂಟರ್ವ್ಯೂ ಇರುತ್ತೆ, ಓಕೆನಾ? ಅಲ್ಲಿ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ಆಫ್ಲೈನ್ ವಿಳಾಸ, ಅರ್ಜಿ ಕಳುಹಿಸಲು ಆಫ್ಲೈನ್ ವಿಳಾಸ ಯಾವುದು ಅಂದರೆ ಹಿರಿಯ ವ್ಯವಸ್ಥಾಪಕರು, ಕಾರ್ಪೊರೇಟ್ ನೇಮಕಾತಿ, ನೇಮಕಾತಿ ಕೋಶ, ಬಿ ಇ ಎಮ್ ಎಲ್ ಸೌಧ, ಸಂಖ್ಯೆ ಇಪ್ಪತ್ತ್ಮೂರು ಬಾರ್ ಒಂದು, ನಾಲ್ಕನೇ ಮುಖ್ಯ ರಸ್ತೆ, S R Nagar, Bangalore five six zero zero two seven ಐದು ಆರು ಸೊನ್ನೆ ಸೊನ್ನೆ ಎರಡು ಏಳು. ಇದಕ್ಕೆ ನೀವು ನಿಮ್ಮ ಆಫ್ಲೈನ್ ಮುಖಾಂತರ ನಿಮ್ಮ ಡಾಕ್ಯುಮೆಂಟ್ಸ್ನೆಲ್ಲ ಕಳಿಸಿದ್ರೆ ಅದು ಕೂಡ Apply ಆಗುತ್ತೆ, ಓಕೆನಾ? ಪ್ರಮುಖ ದಿನಾಂಕಗಳು ಇದು ನೀವು ನೋಡಬೇಕಾಗಿರೋದು ಒಂದು ಇಂಪಾರ್ಟೆಂಟ್.
ಲೈಕ್ ಸೆಕ್ಷನ್ ಅಂದರೆ ಇಲ್ಲಿ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಇವತ್ತು ಆಲ್ರೆಡಿ ಇಪ್ಪತ್ತೈದು, ಹತ್ತು ದಿನ ಆಗಿದೆ. ಸೊ ಯಾರೆಲ್ಲ Apply ಮಾಡಬೇಕು ಅಂದ್ಕೊಂಡಿದ್ದರೆ ಆದಷ್ಟು ಬೇಗ Apply ಮಾಡಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಓಕೆನಾ, ಗೊತ್ತಾಯ್ತಲ್ಲ? ಫೆಬ್ರವರಿ ಐದು ಕೊನೆಯ ದಿನಾಂಕ ಆಗಿದೆ. ಇನ್ನು ಒಂದು ಈ ರೀತಿ ಒಂದು ಜಾಬ್ ಗೊತ್ತಾಯ್ತಲ್ಲ ನಿಮಗೆ, ಅರ್ಜಿ ನಿಮಗೆ ಐದನೇ ತಾರೀಕುವರೆಗೂ ಸಿಗುತ್ತೆ. ಓಕೆನಾ? ಇದೇ ರೀತಿ ಒಂದು ಹೆಚ್ಚಿನ ಜಾಬ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ತಪ್ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಓಕೆನಾ? ಇದು ಕಂಪ್ಲೀಟ್ ಲಿಂಕ್ ಆಗಿರ್ಬೋದು ಅಥವಾ ಬಯೋನಲ್ಲಿ ನಾನು ಆ್ಯಡ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಲಿಂಕ್ ಹೇಗೆ Apply ಮಾಡೋ ಲಿಂಕ್ ಎಲ್ಲಿದೆ, ನಾನು ಪ್ರತಿಯೊಂದು ಲಿಂಕ್ನ ಹಾಕಿರ್ತೀನಿ. ನಾನು ಮೊದಲನೇದಾಗಿ Notification ಲಿಂಕ್ ಹಾಕ್ತೀನಿ, ಎರಡನೇದಾಗಿ Apply ಮಾಡೋ ಲಿಂಕ್ ಹಾಕಿರ್ತೀನಿ. ಓಕೆನಾ? ಯಾರಿಗೆಲ್ಲ ಡೌಟ್ ಇದೆ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಅಥವಾ ನಿಮ್ಗೆ ಯಾರಾದರೂ ಕೇಳ್ತಾ ಇದ್ದರೆ, ಯಾರೋ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಈ ಥರ ಒಂದು ಅಗ್ನಿಶಾಕ ಅಗ್ನಿಶಾಮಕ ಸಿಬ್ಬಂದಿ ಆಗಿರ್ಬೋದು, ಈ ಥರ ಯಾರಾದರೂ ಜಾಬ್ ಹುಡುಕ್ತಿದ್ರೆ ಅವ್ರಿಗೆ ವೀಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಫ್ಯಾಮಿಲಿ ಗ್ರೂಪಲ್ಲೆಲ್ಲ ಶೇರ್ ಮಾಡಿ. ಯಾರಾದರೂ Apply ಮಾಡಿದ್ರೆ ಸಿಕ್ಕಿದ್ರೆ ಅವರು ಫ್ಯಾಮಿಲಿ ಕೂಡ ಸೆಟ್ಲ್ ಆಗುತ್ತೆ. ಓಕೆನಾ? ಸೊ ತುಂಬ ಜನಕ್ಕೆ ಜಾಬ್ ಸಿಕ್ಕಿದೆ, ತುಂಬ ಜನ ಮೆಸೇಜ್ ಮಾಡ್ತಾ ಇರ್ತಾರೆ, ಸರ್ ಜಾಬ್ ಆಯಿತು ಜಾಬ್ ಆಯಿತು ಅಂತ. ಸೊ ನಾನು ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು ಧನ್ಯವಾದಗಳು. ಹಾಗೂ ನಾನು ನಿಮಗೆ Notification ಲಿಂಕ್ ಕೂಡ ತೋರಿಸ್ತೀನಿ ನೋಡಿ, ಇಲ್ಲಿದೆ ಇದೇ notification, requirement of assistant security and security guard fire service personnel ಅಂತ ನೀವು ನೋಡ್ಬೋದು. Notification ಕೂಡ ರಿಲೀಸ್ ಮಾಡಿದ್ದಾರೆ. ನಾನು ಇದನ್ನು ಲಿಂಕ್ ಕೂಡ ನಾನು ನಿಮಗೆ ಆ್ಯಡ್ ಮಾಡ್ತೀನಿ. ಓಕೆನಾ? ನೋಡಿ ಇಲ್ಲಿ ಅಸಿಸ್ಟೆಂಟ್ ಆಫೀಸರ್ ಇದೆ, ಗ್ರಾಜ್ಯುಯೇಟ್ ಅಂದರೆ ಡಿಗ್ರಿ ಮೇಲೆ ಕೇಳಿದ್ದಾರೆ. ಗ್ರೇಡ್ ಒನ್ ಅವ್ರಿಗೆ ಗ್ರೇಡ್ ಒನ್ ಕೂಡ ಇದೆ, ಗ್ರೇಡ್ ಒನ್ನಲ್ಲಿ ಅವ್ರು ಬರ್ತಾರೆ. ಇನ್ನು ಸೆಕ್ಯೂರಿಟಿ ಗಾರ್ಡ್ ಬರ್ತಾರೆ, ಅವ್ರು ನೋಡಿ ಇಲ್ಲಿದೆ. ಫೈಲ್ ಫೈರ್ ಸರ್ವಿಸ್ ಪರ್ಸನಲ್ ಅವ್ರು ಯಾರಿದ್ದಾರೆ, ಒಂದು ಅಗ್ನಿಶಾಮಕ ಸಿಬ್ಬಂದಿ ಹೇಳಿದಾನೆ, ಅವ್ರಿಗೆ ಎಸ್ ಎಲ್ ಸಿ ಮೇಲಿದೆ. ಸೆಕ್ಯೂರಿಟಿ ಗಾರ್ಡ್ಗೂ ಕೂಡ ಎಸ್ ಎಲ್ ಸಿ ಮೇಲಿದೆ. ಓಕೆನಾ? ಸೊ ಒಟ್ಟಾರೆ ಡಿಗ್ರಿ ಮೇಲಿರೋದು ಈ ಒಂದು ಜಾಬು, ಗ್ರೇಡ್ ಒನ್ ಜಾಬ್ ಇದೆಯಲ್ಲ ಅಸಿಸ್ಟೆಂಟ್ ಆಫೀಸರ್. ಓಕೆನಾ? ಈ ಒಂದು ಜಾಬ್ಗೆ ಗ್ರೇಡ್ ಒನ್ನಲ್ಲಿ ಅವ್ರು ಬರ್ತಾರೆ. ಓಕೆ, ಅವ್ರಿಗೆ ಗ್ರಾಜ್ಯುಯೇಟ್ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಈ Notification ಕೂಡ ಒಂದು ಸಲ ಕ್ಲೀನಾಗಿ ಓದಿ, ಸೊ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡ್ಬೋದು, ನಾನು ಸ್ಯಾಲ್ರಿ ಕೂಡ ಆಲ್ರೆಡಿ ಹೇಳಿದ್ದೀನಿ ಎಷ್ಟಾಗುತ್ತೆ ಏನು ಅಂತ. ಮತ್ತು ಫರ್ದರ್ ನೀವು ನೋಡೋದಾದರೆ ಇಲ್ಲಿ ಸೊ ಅಮೌಂಟ್ ಕೂಡ ಇದೆ. ಅಸಿಸ್ಟೆಂಟ್ ಆಫೀಸ್ ಸೆಕ್ಯೂರಿಟಿ ಅವರು ಅಪ್ಲಿಕೇ ಅಪ್ಲಿಕೇಶನ್ ಫೀಸ್ ಬಂದು ಐನೂರು ರೂಪಾಯಿ, ಸೆಕ್ಯೂರಿಟಿ ಗಾರ್ಡ್ ಅಥವಾ ಫೈರ್ ಸರ್ವಿಸ್ ಮ್ಯಾನ್ಗೆ ಇನ್ನೂರು ರೂಪಾಯಿ ಇದೆ. ಸೊ ಬೇರೆ ಜಾಬ್ಗೆ ಕಂಪೇರ್ ಮಾಡಿದ್ರೆ ಇದು ಹೆಚ್ಚೇನೂ ಅಲ್ಲ, ಬಟ್ ತುಂಬ ಜನಕ್ಕೆ ಇದು ಕೂಡ ಕಷ್ಟ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಜಾಬ್ ಸಿಗಬೇಕು ಅಂದರೆ ನಾವು Apply ಮಾಡಬೇಕಾಗುತ್ತೆ, ಫೀಸ್ನ ಕಟ್ಟಲೇಬೇಕಾಗುತ್ತೆ. ಓಕೆನಾ? ಸೊ how to apply ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನಾನು ಲಿಂಕ್ ಕೂಡ ಹಾಕಿರ್ತೀನಿ. ಓಕೆನಾ? ಸೊ ನೀವು ಆ ಲಿಂಕ್ ಮೇಲೆ ಕರ್ಕೊಂಡು ಹೋದರೆ ನೀವು Apply ಮಾಡ್ಬೋದು, ಪ್ರತಿಯೊಂದು ಕೇಳುತ್ತೆ. ಓಕೆನಾ? ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಒಂದು ಡಿಗ್ರಿ ಸರ್ಟಿಫಿಕೇಟ್ ಆಗಿರ್ಬೋದು, ಡೀಟೇಲ್ ರೆಸ್ಯೂಮ್ ಕೂಡ ಏನಾದರೂ ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್ ಇದ್ದರೆ ರೆಸ್ಯೂಮ್ ಕೂಡ Apply ಮಾಡಬೇಕು. ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಒಂದು ಏನಾದರೂ ಒಂದು ಡೀಟೇಲ್ಸ್ ಕೇಳ್ತಾರೆ ಮತ್ತು. ಸೊ ನೀವೆಲ್ಲ ಅದನ್ನು ಅಪ್ ಅಪ್ಡೇಟ್ ಮಾಡಿ, ರೀಸೆಂಟ್ ಫೋಟೋಗ್ರಾಫು, ಸಿಗ್ನೇಚರು. ಓಕೆನಾ? ಸೊ ಪಿ ಡಬ್ಲ್ಯೂ ಡಿ ಏನಾದರೂ ವರ್ಕ್ ಮಾಡಿದರೆ ಸರ್ಟಿಫಿಕೇಟ್ ಆಗುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಆಲ್ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಡೀಟೇಲ್ ರೆಸ್ಯೂಮ್ನ ನೀವು ಅಪ್ಡೇಟ್ ಮಾಡಬೇಕಾಗತ್ತೆ. ಈ ನಾನು ಯಾವಾಗಲೇ ಹೇಳ್ದಂಗೆ ಈ ಒಂದು ಅಡ್ರೆಸ್ಗೆ ನೀವು ಅದನ್ನು ಅಥವಾ ಕೊರಿಯರ್ ಕೂಡ ಮಾಡ್ಬೋದು. Senior manager, corporate requirement recruitment cell, B E M L Soudha, Number twenty three bar one, fourth main, S R Nagar, Bangalore ಐದು ಆರು ಸೊನ್ನೆ ಸೊನ್ನೆ ಎರಡು ಏಳು. ಇದಕ್ಕೆ candidate who have applied the multiple position have forward to physical copy of each position applying separately. So ಯಾರಾದರೂ ನೀವು ಮಲ್ಟಿಪಲ್ ಅಂದರೆ ನಾನು ಗ್ರೇಡ್ ಒನ್ಗೂ ಹಾಕಿದ್ದೀನಿ, ಸೆಕ್ಯೂರಿಟಿ ಗಾರ್ಡ್ಗೂ ಹಾಕಿದ್ದೀನಿ, ಸರ್ವಿಸ್ ಮ್ಯಾನ್ಗೂ ಹಾಕಿದ್ದೀನಿ, ಅಂದರೆ ಫೈರ್ ಸ್ಟೇಷನ್ ಸರ್ವಿಸ್ ಮ್ಯಾನ್ಗೂ ಹಾಕಿದ್ದೀನಿ ಅನ್ನೋರು ಸಪ್ರೇಟಾಗಿ ನೀವು ಕಳಿಸ್ಬೇಕಾಗುತ್ತೆ, ಓಕೆನಾ? ಸೊ ಎಲ್ಲರೂ ಈ ಒಂದು ಅಡ್ರೆಸ್ಗೆ following address to reach before tenth February ಅಂತ ಹೇಳಿದ್ದಾರೆ, ಓಕೆನಾ? So after successful submission of online application, ನೀವು ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ printout of application along with all associate document submitted online shall be send by post ಅಂತ ಹೇಳಿದ್ದಾರೆ. ಸೊ ನೀವು Apply ಮಾಡಿದ ಮೇಲೆ ಇದನ್ನು ಡಾಕ್ಯುಮೆಂಟ್ಸ್ನ ನೀವು ಕೊರಿಯರ್ ಮಾಡಬೇಕಾಗುತ್ತೆ ಈ ಕೆಳಗೆ ಕೊಟ್ಟಿರೋ ಅಡ್ರೆಸ್ಗೆ. ನಾನು ಇದನ್ನು ಕೂಡ ಮೆನ್ಷನ್ ಮಾಡ್ತೀನಿ, ಓಕೆನಾ? ಸೊ ಜಾಬ್ಗೆ Apply ಮಾಡಿ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಅವರು. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಅದೇ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದ.